ಕಣ್ಣಿನ ಶೋಧನೆಯಲ್ಲಿ, ಮನಸ್ಸಿನ ಅನಿಸಿಕೆಯಲ್ಲಿ, ಹೃದಯದ ಹಾಡಿನಲ್ಲಿ, ಮಾತಿನ ಗಾಯನದಲ್ಲಿ ಒಂದಾಯಿತು ಎರಡು ಜೀವ. ವಿರಹದ ನೋವನ್ನು ತಡೆಯಲಾರರು, ದಿನಕ್ಕೆ ಒಮ್ಮೆಯಾದರೂ ಸಂಧಿಸುವರು. ಕಣ್ಣಿನಿಂದ ಆರಂಭ ಮಾತುಗಳು, ಒಂದೊಂದಾಗಿ ಹೊರಬರುವುದು ಬಾಯಿಂದ ಮುತ್ತುಗಳು. ಮದುವೆ ಎಂಬ ಸಂಬಂಧದಲ್ಲಿ ಸೇರಲು ಅರ್ಜಿ ಭರ್ತಿ ಮಾಡಿರುವರು, ಆದರೆ ಹೆತ್ತವರಿಗೆ ಕೊಡಲು ಹೆದರುವರು. ಬಣ್ಣ ಬಣ್ಣದ ಕನಸುಗಳ ಅರಮನೆಗೆ ತಳಪಾಯ ಮಾತ್ರ ಹಾಕಿರುವರು. ಜೀವನದ ಕಟ್ಟಡ ನಿರ್ಮಿಸಲು ಕಾಸಿನ ಕೊರತೆ ಇರುವವರು. ಹೊಗೆ ಬರುತ್ತದೆ ಎಂದಾಗ ಬೆಂಕಿ ಕಾಣಲೇಬೇಕು. ಕಣ್ತಪ್ಪಿಸಿ ಆಡಿದ ಕಣ್ಣಾಮುಚ್ಚಾಲೆ ಆಟ ಹೆತ್ತವರಿಗೆ ಗೊತ್ತಾಗದೇ ಇರದು. ಜನ್ಮದಾತರ ಜೊತೆಯಲ್ಲಿ ಚರ್ಚೆ, ಅಭಿಪ್ರಾಯಗಳ ಅಂತರಗಳಲ್ಲಿ ಸರುವೊಂದದು ತೀರ್ಪು. ಅವಳಿಲ್ಲದೆ ನಾನಿಲ್ಲ, ನಾನಿಲ್ಲದೆ ಅವಳು ಉಳಿಯುವುದಿಲ್ಲ, ನಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಬಿಸಿ ರಕ್ತ ಸಂಚರಿಸುತ್ತಿದೆ ದೇಹದಲ್ಲಿ, ಮಾತುಗಳಿಗಂತೂ ಕೊರತೆಯಿಲ್ಲ. ಪ್ರಾಣಿ ಪಕ್ಷಿಗಳ ರೂಪ ಕಳೆದ ನಂತರ ಮಾನವ ಜನ್ಮ ಸಿಕ್ಕಿರುವುದೇ ನಮ್ಮ ಪುಣ್ಯ. ಆತುರ ಪಡುವ ಮುಂಚೆ ಒಂದೇ ಒಂದು ನಿಮಿಷ ಕಣ್ಮುಚ್ಚಿ ನಿಮಗಾಗಿ ರಾತ್ರಿ ಹಗಲು ಎನ್ನದೆ ದುಡಿದ ಜೀವಗಳ ಬಗ್ಗೆ ಒಂದೇ ಒಂದು ಸಾರಿ ಯೋಚಿಸಿರಿ. ನಿಮಗಾಗಿ ಎಷ್ಟೋ ದೇವರ ಹರಕೆ ಹೊತ್ತವರು, ಆರೋಗ್ಯ ಹದಗೆಟ್ಟಾಗ ಕಣ್ಣೀರಿಟ್ಟವರು, ನಿಮ್ಮ ಭವಿಷ್ಯಕ್ಕಾಗಿ ಬಾಳನ್ನೇ ಗಂಧದಂತೆ ತೇದು ಹಣೆಗೆ ತಿಲಕ ಇಟ್ಟವರು. ಕಾಲ ಕಳೆಯದೆ ಉಳಿಯುವುದಿಲ್ಲ, ನೀವು ಮಾಡಿದ್ದು ನಿಮ್ಮನ್ನು ಕಾಡದೆ ಬಿಡುವುದಿಲ್ಲ. ಪ್ರೀತಿ ಒಬ್ಬರ ಸ್ವತ್ತಲ್ಲ. ನಾವು ಪ್ರೀತಿಯ ಗಿಡ ನೆಟ್ಟರೆ ಅದರಿಂದ ಪ್ರೀತಿ ಸಿಗುವುದು ಖಚಿತ. ಹಠ ಬಿಡಿ, ಸಾವಿನ ಯೋಚನೆ ಬಿಡಿ, ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ತಿಳಿ. ರಂಭೆ ಹೋದರೆ ಏನಂತೆ, ಊರ್ವಶಿ ಸಿಗುವಳು. ಗಂಧರ್ವನು ಸಿಗದಿದ್ದರೆ ಏನಂತೆ, ಅವನಂತೆ ಇರುವ ಯುವರಾಜ ಸಿಗುವನು. ಪ್ರೀತಿ ಮಾಡುವುದು ತಪ್ಪಲ್ಲ, ಎಲ್ಲರಿಗೂ ಪ್ರೀತಿ ದಕ್ಕಬೇಕೆಂಬ ನಿಯಮ ಬ್ರಹ್ಮ ಬರೆದಿಲ್ಲ. ಪ್ರೀತಿಗಾಗಿ ಸಾಯುವುದು ತಪ್ಪು, ಸತ್ತು ಬದುಕಿರುವವರನ್ನು ಸಾಯಿಸುವುದು ಕ್ಷಮಿಸಲಾಗದ ತಪ್ಪು. ತಪ್ಪನ್ನು ತಿದ್ದಿಕೊಂಡರೆ ಸ್ವರ್ಗ ಇಲ್ಲೇ ಇದೆ, ಸ್ವರ್ಗಕ್ಕಿಂತ ಸುಖ ಸಿಗುವುದು ಯಾವುದು ಇದೆ?